ಆಗೋದಿಲ್ಲ. ತಮ್ಮೆಲ್ಲರ ಒಬ್ಬ ಪ್ರತಿನಿಧಿಯಾಗಿ ದೀಪ ಅಕ್ಕವ್ರಿಗೆ ಸನ್ಮಾನ ಮಾಡಬೇಕು ಬಾಬಾ ಮನೆಯಲ್ಲಿ. ನನಗೆ ಬಹಳ ಖುಷಿ ಆಗ್ಯದಲ್ಲ, ಯಾವ್ದಾರ ಸೇವಾ ಮಾಡ್ಬೇಕು ಅಂತಂದ್ರೆ ನನ್ನ ಜೊತೆಗೆ ನಿಂತು ಸಾಥಾಗಿ, ಆಮೇಲೆ ಎಷ್ಟೇ ಪರಿಶ್ರಮ ಆಗ್ಲಿ ತಡ ಆಗ್ಲಿ ಯಾವ್ದಕ್ಕೂ ಹಿಂದೆ ಮುಂದೆ ನೋಡ್ಲಾರ್ದೆ ಯಾರು ಸಾಥ್ ಕೊಡ್ತಾರಲ್ಲ, ಕೊಡೋರು ಯಾರು ಇಲ್ಲಲ್ಲ ಅಂತಿದ್ದೆ. ಆದ್ರೆ ಇದೆಲ್ಲ ರೆಡಿ ಮಾಡ್ಬೇಕು ಅಂತಂದ್ರೆ ಅವರೇ ಜವಾಬ್ದಾರಿ ತಗೊಂಡು ಜಲ್ದಿನೇ ಬಂದು ಮುಂಜಾನೆ ಅಂದ್ರೆ ಮುಂಜಾನೆ, ಮಧ್ಯಾಹ್ನ ಅಂದ್ರೆ ಮಧ್ಯಾಹ್ನ, ಸಾಯಂಕಾಲ ಅಂದ್ರೆ ಸಾಯಂಕಾಲ, ಪ್ರತಿಯೊಂದಕ್ಕೂ ಸಾಥ್ ಸೇವೆ ಮಾಡಿದ್ರು. ಅದಕ್ಕೆ ಬಾಬಾ ಅದೇ ರೀತಿ ಇನ್ನೂ ಇನ್ನೂ ಎಲ್ಲರೂ ತಯಾರಾಗ್ರಿ. ಆಮೇಲೆ ಅವ್ರು ನಮ್ಮ ಮನಸ್ಸಿಗೆ ಇಚ್ಛೆ ಇತ್ತಲ್ಲ, ಈ ತಂದೆ ತಾಯಿಗೆ ಏನಿರ್ತದ ಅಂತಂದ್ರೆ ನಮ್ಮ ಮಕ್ಕಳು ನಾವಿದ್ದಂಗ ಮುಂದೆ ಮಾಡ್ಕೊಂಡು ಹೋಗ್ತಾರೋ ಇಲ್ಲೋ ಅಂತ ಚಿಂತೆ ಬರ್ತಿರ್ತದೆ. ಒಂದ್ ಏನಾರ ಮಕ್ಕಳು ಸರಿಯಾಗಿ ಮಾಡಿದ್ರೆ ಇನ್ನೇನ್ ಚಿಂತೆ ಬಿಡಪ್ಪ, ನಾವ್ ಇಲ್ಲ ಅಂದ್ರೆ ಮಾಡ್ಕೊಂಡು ಹೋಗ್ತಾರ ಮುಂದೆ ಅಂತ. ಹಂಗೆ ನಾವು ಇಲ್ಲ ಅಂದ್ರೂ ಸಹಿತ ಇಲ್ಲ ಇಲ್ಲ ಎಲ್ಲಾರು ಕೂಡ ಒಮ್ಮೆ ಹೋಗೋಣ ಆ ಅಂತಿಮ ಸಮಯದಲ್ಲಿ. ಆದ್ರೆ ಎಲ್ಲರೂ ಕೂಡ ಚಂದ ಮಾಡ್ಕೊಂಡು ಹೋಗೋಣ. ಇದೇ ರೀತಿ ಬಾಬಾ ಇದೇ ರೀತಿ ತಮಗೆ ಶಕ್ತಿಯನ್ನು ಕೊಡ್ಲಿ. ಆಮೇಲೆ ಈ ಒಂದು ಕ್ಲಾಸಿಗೆ ಅವರು ನಿಮಿತ್ತ ಆಗಿ ಅವರು ಮತ್ತು ಶಾರದಾ ಅಕ್ಕೋರು ಕ್ಲಾಸ್ ಮಾಡ್ಕೊಂಡು ಹೋಗ್ತಾರೆ. ಒಂದೊಂದ್ ದಿವಸ ಅವ್ರು ಇಲ್ಲ ಅಂತಂದ್ರೂ ಸಹಿತ ಮತ್ತೆ ಯಾರಿದ್ದೀರಿ ಅವ್ರು ಕ್ಲಾಸ್ ಮಾಡ್ಕೊಂಡು ಹೋಗ್ಲಿ. ಓಂ ಶಾಂತಿ. ಅವರು ತಮ್ಮದೊಂದೆರಡು ಅನುಭವ ಮಾತುಗಳನ್ನು ಹೇಳ್ತಾರೆ.
ಓಂ ಶಾಂತಿ. ನಿಜವಾಗ್ಲೂ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ಯಾಕಂದ್ರೆ ನನ್ಗೊಬ್ಬಕಿಗೆ ಅಲ್ಲ ರೀ, ಗೀತಾ ಪಾಠಶಾಲೆಗೆ ಯಾರು ಸಂಬಂಧ ಅದಾರಲ್ಲ ಎಲ್ಲರಿಗೂ ಇಷ್ಟು ಖುಷಿ ಆಗಿದೆ ಅಂದ್ರೆ, ಯಾಕಂದ್ರೆ ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಇದನ್ನ, ಹಿಂಗೊಂದು ನಮ್ದ ಅಂತ ಹೇಳಿ ಒಂದು ರೂಮ್ ಆಕೈತಿ ಅಂತ ಹೇಳಿ. ಯಾಕಂದ್ರೆ ಆ ಗೀತಾ ಪಾಠಶಾಲೆಯಿಂದ ಇಲ್ಲಿ ನಮ್ಮ ಕಾಲನಿಯವ್ರು ಮಾಡಿದ್ದೀವಲ್ರಿ ಸೊಸೈಟಿ ಒಳಗೆ, ಅಲ್ಲಿ ಬಿಡಿಸಿದಾಗ ಇಲ್ಲಿ ಬಂದಾಗ ಇಷ್ಟು ಸಂಕಲ್ಪ ಬರ್ತಿತ್ತು ನನಗೆ, ಬಾಬಾ ಅಲ್ಲಿ ಗುಬ್ಬಚ್ಚಿಗತೆ ಎಷ್ಟು ಚಂದ ಕುತ್ಕೊಂಡು ಪುರುಷಾರ್ಥ ಮಾಡ್ತಿದ್ವಿ. ಯಾಕಂದ್ರೆ ಭಾಳ ಚಲೋ ಐತ್ರಿ ಅದು ರೂಮ್, ಸ್ವಲ್ಪನೂ ಡಿಸ್ಟರ್ಬೆನ್ಸ್ ಇರಲಿಲ್ಲ, ಇಷ್ಟ ಇದೇ ಸೈಜ್ನಲ್ಲಿ ಇತ್ತು. ಆದ್ರೆ ಇಲ್ಲಿ ಬಂದಾಗ ಈ ಗುಡಿಯಾಗ ಕ್ಲಾಸ್ ಮಾಡೋದಂದ್ರ ಆಗಿಂದ ಬೇರೆ ಇತ್ತು ರೀ. 7-8 ವರ್ಷದಿಂದ ಮಗ್ಲ ಮಂಗಲ ಕಾರ್ಯ ಎಲ್ಲ ಇರಲಿಲ್ಲ, ಇಷ್ಟು ಡಿಸ್ಟರ್ಬೆನ್ಸ್ ಆಗ್ತಿರ್ಲಿಲ್ಲ. ಆದ್ರೆ ಈಗ ಹಿಂಗ ಅನಿಸ್ತಿತ್ತು ಒಮ್ಮೊಮ್ಮೆ, ಎಲ್ಲಾರು ಸಂತಿಯೊಳಗ ಜಾತ್ರೆ ಕುತ್ಕೊಂಡು ನಾವು ಕ್ಲಾಸ್ ಮಾಡಾಕತ್ತೀವೇನ ಅಂತೇಳಿ. ಅವಾಗೆಲ್ಲ ಇಷ್ಟು ಒಂಥರ ಅನಿಸ್ತಿತ್ತು. ಬಾಬಾನ ಹತ್ರ ಕೇಳ್ತಾ ಇದ್ದೆ, ಬಾಬಾ ಯಾಕೆ ಅಲ್ಲಿಂದ ಇಲ್ಲಿ ತಂದು ಕರ್ಸಿದಿ, ಇದ್ರಾಗ ಏನ್ ಕಲ್ಯಾಣ ಐತಪ್ಪ ಅಂತೇಳಿ. ಬಾಬಾ ಎಲ್ಲಾದ್ರಾಗೂ ಕಲ್ಯಾಣ ಐತಿ ಕಲ್ಯಾಣ ಐತಿ ಅಂತೀಯ, ಇದ್ರೊಳಗೆ ಏನ್ ಕಲ್ಯಾಣ ಇದೆ ಅಂತೇಳಿ ಮತ್ತೆ ಅನಿಸ್ತಿತ್ತು. ನನಗೆ ನಾನು ಸಮಾಧಾನ ಮಾಡ್ಕೋತಿದ್ದೆ, ಬಹುಶಃ ಇಲ್ಲಿ ಮತ್ತೆ ಬೇರೆ ಹೊಸ ಆತ್ಮಗಳು ಹುಟ್ಟಿರ್ಬೋದು, ಅದಕ್ಕಂತೇಳಿ ಬಾಬಾ ಇಲ್ಲಿ ತಂದು ಕುಂಡ್ರಿಸಿದ ಅಂತೇಳಿ. ಆಮೇಲೆ ಇಷ್ಟರಲ್ಲೇ ನಮ್ಗೆ ಇಷ್ಟರ ಇಂಥದ್ದೊಂದು ನಾವು ಊಹಿಸ್ಲಿಕ್ಕಲ್ಲೇ ಸಾಧ್ಯ ಇಲ್ಲ, ಯಾಕಂದ್ರೆ ಅನ್ಕೊಂಡೇ ಇರ್ಲಿಲ್ಲ ರೀ ಹಿಂಗ. ಆಮೇಲೆ ಇದೆಲ್ಲ ಗೊತ್ತಾದಿಂದ ಗೊತ್ತಾಯ್ತು, ಬಹುಶಃ ಇಲ್ಲೇ ಕಲ್ಯಾಣ ಅಂತೇಳಿ. ಭಾಳ ಖುಷಿ ಆಯ್ತು.
ತೆಗ್ಗಿ ಅನ್ನೋರಿಗೆ, ಅಕ್ಕೋರಿಗೆ, ಎರಡನೇದು ಅಕ್ಕೋರಿಗೆ. ಯಾಕಂದ್ರೆ ಮೊದಲು ತೆಗ್ಗಿ ಅನ್ನೋರಿಗೆ ಜಾಗ ಕೊಟ್ಟಿರ್ಲಿಕ್ಕಂದ್ರೆ ಇದೇನು ಆಗ್ತಿರ್ಲಿಲ್ಲ. ಎರಡನೇದು ಅಕ್ಕೋರು ನಮ್ಗೆ ಪರ್ಮಿಷನ್ ಕೊಡ್ಲಿಕ್ಕಂದ್ರೆ ಏನೂ ಆಗ್ತಿರ್ಲಿಲ್ಲ. ಇಷ್ಟು ಹಳಿ ಮನಿ ಏನು ಹುಡುಗಾಡ್ತೀರಿ, ಬಿಟ್ಬಿಡ್ರಿ ಸುಮ್ಮನೆ ಅಂತಂದಿದ್ರು ಅದೇನು ಕಟ್ಟಾಗ್ಬಿಡ್ತಿತ್ತು ನಮ್ದೆಲ್ಲ ಆಸೆ. ಆಮೇಲೆ ಮೂರನೇದ್ದು ನಮ್ಮ ಯಾರು ಸಿಂಧೂರ್ ಅನ್ನೋರಿಗೆ, ಅವ್ರಿಗಂತೂ ನಾವು ಎಷ್ಟು thanks ಹೇಳಿದ್ರು ಕಡಿಮೆನೆ. ಈ ಗೀತಾ ಪಾಠಶಾಲೆ ತಯಾರಾದ ನಮ್ಗೆ ಎಷ್ಟು ಖುಷಿಯಾಗಿದೆ ಅಲ್ರಿ, ನಮ್ಕಿಂತ 10 ಪಟ್ಟು ಖುಷಿ ಪಟ್ಟಂತವ್ರು ಇವ್ರು ಸಿಂಧೂರ್ ಅನ್ನೋರು. ಯಾಕಂದ್ರೆ ಭಾಳ ಪರಿಶ್ರಮ ಪಟ್ರು. ಒಂದು ಉದಾಹರಣೆ ಹೇಳ್ತೀನಿ, ಈ ಮ್ಯಾಟ್ ಹಾಕ್ಬೇಕು ಅಂತ ಅವ್ರು, ನಾವು ಹಾಕೋರು ಎಷ್ಟು ತಡೆ ಹಿಡ್ದಿವ್ರು, ಬೇಡ ಸ್ವಲ್ಪ ಖರ್ಚಾಕತಿ, ಫ್ಲೋರಿಂಗ್ ಅಷ್ಟು ನೀಟ್ ಇಲ್ಲ ಅಂತೇಳಿ. ಆದ್ರೆ ಇಲ್ಲ, ಚಂದ ಕಾಣ್ತತ್ರಿ, ಹಾಕುದಂದ್ರೆ ಹಾಕುದ ತಮ್ಮದೇ ಸಾಧಿಸಿದ್ರು ಅವ್ರ ಕೊನೆಗೂ. ಮತ್ ನಾವು ಒಪ್ಕೊಳ್ಳೇಬೇಕಂತ, ಯಾಕಂದ್ರೆ ಪರಿಸ್ಥಿತಿನೂ ಹಂಗೆ ಬಂತು. ಈ ರೀತಿಯಾಗಿ ಎಲ್ಲರೂ ಪರಿಶ್ರಮದಿಂದ. ಆಮೇಲೆ ನಮ್ಮ ಮಾತೆಯರು, ನಾ ಏನ್ ಹೇಳ್ತೀನಿ ಎಲ್ಲದಕ್ಕೂ ಹ್ಞೂ ಹ್ಞೂ ಅಂದ್ರೆ ಎಂದು ಅಕ್ಕೋರು ನೀವು ಮಾಡ್ರಿ, ನಾವು ಹ್ಞೂ ಅಂತೀವಿ. ಯಾರು ಎದ್ರಾಗೂ ಏನು ಅಡ್ಡಿ ಮಾಡ್ಲಿಲ್ಲ. ಅಣ್ಣಂದ್ರು, ನಮ್ಮ 3 ಮಂದಿ ಅಣ್ಣಂದ್ರು ಎಲ್ಲರೂ ಸಹಯೋಗ ಕೊಟ್ಟಲ್ಲೇ ಇದು ತಯಾರಾಯಿತು. ವಿಶೇಷವಾಗಿ ನಾ ಅಕ್ಕೋರಿಗೆ ಹೇಳ್ತಾ ಇದ್ದೇನೆ, ಬಹಳಷ್ಟು ಬಹಳಷ್ಟು thanks. ಯಾಕಂದ್ರ ಅವ್ರು ಮಾಡಿದಷ್ಟು ನಾವು ಒಂದು ಗುಂಜಿನೂ ಈ ಕೆಲಸ ಮಾಡಿಲ್ರಿ ರೂಮಿಗಾಗಿ. ನಾವು ಕುತ್ಕೊಂಡು ನೋಡ್ತಿದ್ವಿ, ಅವ್ರು ಕೆಲಸ ಮಾಡ್ತಿದ್ರು. ಯಾಕಂದ್ರೆ ಅವ್ರಂಗೆ ನಮ್ಗೆ ಬರ್ಲಿಲ್ಲ, ಬರೋದೂ ಇಲ್ಲ. ಅದಕ್ಕೆ ಅಕ್ಕೋರಿಗೆ ಬಹಳಷ್ಟು thanks ಹೇಳ್ತೀನಿ. ಒಂದ್ ದಿವ್ಸ ಮಧ್ಯಾಹ್ನ 4:30 ಊಟ ಮಾಡ್ಯಾರ್ರಿ ಪಾಪ. ಒಂದ್ 11 ಗಂಟೆಗೆ ಬಂದವರು 4:30 ಹೋಗಿ ಊಟ ಮಾಡ್ಯಾರ. ಅಷ್ಟು ಪರಿಶ್ರಮ ಪಟ್ಟು, ಯಾಕಂದ್ರೆ ಅವ್ರ ಸೇವೆಯಲ್ಲಿ ಎತ್ತಿದ ಕೈ ರೀ. ಇದನ್ನ ಮಾಡ್ಕೋತೀವಿ ಅಂತ ಅಕ್ಕೋರಿಗೆ ಹೇಳಿದಾಗ ಇನ್ನೆರಡು ದಿವ್ಸ ಬಿಟ್ಟು ಬರ್ತೀವ್ರಿ ಅಂದ್ರು. ಆದ್ರೆ ಅವತ್ತ ಬಂದ್ರು. ಅವ್ರು ಎಂಥದ್ ಸೇವೆಯೊಳಗಂದ್ರೆ ನಾಳೆ ಅನ್ನೋದು ಇವತ್ತಾಗಬೇಕು, ಇವತ್ತು ಅನ್ನೋದು ಈಗ ಆಗ್ಬೇಕು. 2 ದಿನ ಅಂದವ್ರು ಅವತ್ತ ಬಂದು ಸಿಂಧೂರನ್ನೂ ಕರ್ಕೊಂಡ್ ಬಂದು ಪಟಾಪಟ್ 2 ತಿಂಗಳದಲ್ಲಿ ಏನ್ ಮಾಡಿಬಿಟ್ರು. ಈ ರೂಮ್ ನೀವು ಅನ್ಕೋಕ ಸಾಧ್ಯ ಇಲ್ಲ, ಹಂಗಿದ್ದಂಥದ್ದು ಎಷ್ಟು ಸುಂದರವಾಗಿ ರೂಮ್ ಮಾಡಿದ್ರು.
ನಾವು ಅಂತಿದ್ದೇವ್ರಿ ಹ್ಯಾಂಗ
ನಾವೇ ಇಲ್ಲೇ ಅಡ್ಡಾಡ್ತಿದ್ದೀವಿ, ಇದು ತೆಗ್ಗಿ ಅನ್ನೋರ್ ಮನಿ ಐತಿ, ಖಾಲಿ ಐತಿ ಅಂತ ಇದ್ರ ಕಡೆ ನಮ್ಗೆ ಲಕ್ಷ ಕೂಡ ಇರ್ಲಿಲ್ಲ ರೀ. ಆಮೇಲೆ ಅವ್ರು ಹೇಳಿದಾಗ ಗೊತ್ತು, ತೆಗ್ಗಿ ಅನ್ನೋರ್ಗೆ ಬಹಳಷ್ಟು ಬಹಳಷ್ಟು ನಾವ್ ಎಷ್ಟು ಧನ್ಯವಾದಗಳನ್ನ ಅರ್ಪಿಸಿದ್ರು ಕಡಿಮೆನೇ ರೀ. ಬಾಬಾ ಅವ್ರದೇ ಅವ್ರ ಮೂಲಕ ನಮ್ಗೆ ಏನ್ ಮಾಡಿದ, ಒಂದು ನೆಲೆ ಕೊಡ್ಸಿದ ಅಂತಾದ್ರು ಅನ್ಬೋದು. ಯಾಕಂದ್ರೆ ಬಹಳಷ್ಟು ರೂಮ್ ಹುಡುಕ್ಯಾಡಿದೀವಿ. ನಮ್ಮ ಅಣ್ಣಂದ್ರು ಅಕ್ಕಂದ್ರು ತಮ್ಮ ಸಮೀಪ ಎಲ್ಲೆಲ್ಲಿ ಗುಡಿ ಅದಾವಲ್ರಿ ಎಲ್ಲಾ ಕಡೆ ಹೋಗಿ ಕೇಳ್ಕೊಂಡ್ ಬಂದ್ರು, ನಮ್ಗೊಂದು ಏನಾರ ಜಾಗ ಮಾಡ್ಕೊಡ್ರಿ, ನೀವು ಕ್ಲಾಸ್ ಮಾಡ್ಕೋತೀವಿ ಅಂತೇಳಿ. ಎಲ್ಲೂ ಸಿಗ್ಲಿಲ್ಲ. ಮಂಗಲ್ ಕಾರ್ಯಾಲಯದಾಗ ಅಲ್ಲಿ ಹೋಗಿ ಕೇಳಿದ್ರು, ಅಲ್ಲೂ ಸಿಗ್ಲಿಲ್ಲ, ಅವರು ಒಪ್ಕೊಳ್ಳಿಲ್ಲ. ಈ ರೀತಿಯಾಗಿ ಯಾಕಂದ್ರೆ ಇಲ್ಲಿ ಕಲ್ಯಾಣ ಆಗ್ಬೇಕಾಗಿತ್ತು. ಎಷ್ಟು ಮೊದ್ಲಂತೂ ಅವ ಪರಮಾತ್ಮನಿಗಂತೂ ಇದ್ದಿದ್ದ. ಅದಕ್ಕೆ ಎಷ್ಟು ಕೋಟಿ ಧನ್ಯವಾದಗಳನ್ನ ಅರ್ಪಿಸ್ರಂತೂ ಕಡಿಮೆನೆ. ನೆಕ್ಸ್ಟ್ ನಮ್ಮ ಅಕ್ಕೋರಿಗೆ, ತೆಗ್ಗಿ ಅನ್ನೋರಿಗೆ, ಸಿಂಧೂರ್ ಅನ್ನೋರಿಗೆ, ಎಲ್ಲ ನಮ್ಮ ಗೀತಾ ಪಾಠಶಾಲೆ ಅಕ್ಕಂದ್ರ ಅಣ್ಣಂದ್ರಿಗೆ ಬಹಳಷ್ಟು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಓಂ ಶಾಂತಿ.